ಪಾಪಾಗ ಹೆಸರಿಲ್ಲನ?
ಪಾಪಾಗ ಹೆಸರಿಡ್ಬೇಕು. ನಿಮ್ಗೆ ಒಂದ್ ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ, ಅದಕ್ಕೆ ಒಂದಿಟ್ಟು ತಡ ಆತ್ ಹೆಸರು ಇಡೋದು. ಮುಂದಿನ ತಿಂಗಳ ಹೆಸರು ಇಡೋಣಂತೆ.
ಪಾಪಗಳು ಅಪ್ಪ ಅಂತ ಯಾವಾಗ ಕರಿತಾವ ನನ್ನ?
ಅದಕ್ಕೆ ಇನ್ನೂ ಭಾಳ ಹೊತ್ತೈತಿ, ಇನ್ನೂ ಚಿನ್ನಿ ಅದಾವು. ಹಾಂ, ಇನ್ನೂ ಒಂದು ಹತ್ತು ಹನ್ನೊಂದು ತಿಂಗಳು ಬೇಕು. ಹ್ಞೂ, ಅವು ಅಪ್ಪ ಅಂತ ಕರಿಯಾಕ. ಅಷ್ಟೊತ್ತನರೊಳಗ ನೀವು ಚಂದಾಗ ಮಾತಾಡಕ್ ಕಲ್ಕೋಬೇಕು, ಹಿಂದಿಂದೆಲ್ಲ ನೆನಪು ಮಾಡ್ಕೋಬೇಕು.
ಅಂದ್ರ?
ಯವ್ವ ಪಾರವ, ಯವ್ವ ಪಾರವ, ನನ್ನ ಮಗನ ಕಾಪಾಡ ಯವ್ವ. ಅತ್ತಿ, ಮಾವಗೇನಾತ? ಅಯ್ಯೋ, ಏನ್ ಕೇಳ್ತೀನಿ ನೀ ವಿಷಯನ ಗೊತ್ತಿಲ್ಲನ? ಏನಾತ ಅತ್ತಿ, ನನಗೇನು ಗೊತ್ತೇ ಇಲ್ಲ. ಅಯ್ಯೋ ಶಿವನ, ಎಲ್ಲ ನಿನಗೆ ಹೇಳ್ತಿದಲ್ವಾ ಮಿಟಕ್ಲಾಡಿ ರೇಣಿ ಆಕಿನ ಮಾಡಿಟ್ಲವ, ನನ್ನ ಮಗನ ಬಾಳೆ ಹಾಳು ಮಾಡಿಟ್ಲು. ಏನ್ ಹೇಳಕತ್ತಿ ಅತ್ತಿ ನೀನ? ಹೌದಯ್ಯವ್ವ, ಹಗರ ಮಿಟಕ್ಲಾಡ್ಯಾರಿಲ್ಲ ಅವರು. ನನ್ನ ಮಗನ ತಲೆ ಕೆಡಿಸಿ ತಮ್ಮ ತಂಗಿನ ಗಂಟು ಹಾಕಿಸಿ ಬಿಟ್ಲಕ್ಕಿ ರೇಣಿ. ಅಯ್ಯವ್ವ, ಈಗ ನಿಮ್ಮ ಅವನ್ನ ಕೊಲ್ತನಂತೇಳಿ ಕುಡ್ಗೋಲ್ ತಗೊಂಡು ಹೋಗ್ಯಾನ ಯವ್ವ. ಪಾರವ್ವ, ಯಾರಿಗೆ ಹೇಳಯ್ಯವ್ವ? ಆಗ ನೀನ ನನ್ನ ಮಗನ ಕಾಪಾಡ್ಬೇಕಯ್ಯವ್ವ. ನಿಮ್ಮ ಮಾವ ಯಾರ ಮಾತನ್ನು ಕೇಳಂಗಿಲ್ಲ, ನಿನ್ನ ಮಾತ ಕೇಳ್ತಾನೆ ಪಾರವ್ವ. ಹಾ ಮಾವ ರಾಮಕ್ಕಗ ತಾಳಿ ಕಟ್ಟಿದ್ನ? ಹೂನಯ್ಯವ್ವ, ಅದಲ್ಲವ್ವ ನಿನಗೆ ಹೇಳ್ತಿ. ಎಷ್ಟು ದಿನದಿಂದ ಕಾಕೊಂತ ಕುಂತಿದ್ಲೇನಾಕಿ, ಆಕಿನ ಎಲ್ಲ ಮಾಡಿದ್ದು. ಮತ್ತ ಈಗ ಕಳ್ಳಬೇಕಿನ ಗತೆ ಗಪ್ ಚುಪ್ಪದಳಯವ್ವ ನಿಮ್ಗೆ ಹೇಳ್ತಿ. ಹಾಗೆ ಅತ್ತಿ, ರೇಣಿ ಅಂತದ್ ಮಾಡಕ್ಕೆಲ್ಲ ನಾ ಏನು ಇವತ್ತ ಮೊನ್ನೆ ನೋಡಕತ್ತಿಲ್ಲ ಆಕಿನ, ಸಣ್ಣೊಂದು ಇರ್ತ ನೋಡಕತ್ತೀನಿ. ಆಕಿ ಹೆಂಗದ ಅನ್ನೋದು ನನಗೆ ಗೊತ್ತೈತೈತಿ, ಅಂತದ್ ಮಾಡಕ್ಕೆಲ್ಲ. ಯಾರ್ ಕೊಮ್ಮೆಕ್ಕಿನ ಮ್ಯಾಗ ತಾಯಿ ಕಟ್ಟಿದ್ನ ನನ್ನ ಮಗ. ಹ್ಮ್, ರೇಣಿದು ಕೈವಾಡ ಐತಿ, ಇದ್ದಲ್ಲಿನ ಇಟ್ಟ ಆಗ್ಬಿಡ್ತಾಯವ್ವ. ನಿನ್ನ ಕಾಲ್ ಮುಗಿತೀನಿ ಲಗುನ ಬಾರ ಯವ್ವ, ನಿಮ್ಮ ಅವನ ಕಾಪಾಡ್ಬಾ. ಇರೋದು ಒಂದ ಮಗನ ಯವ್ವ, ನನಗೂ ಹಿಂದಿಲ್ಲ ಮುಂದಿಲ್ಲ ಪಾರವ್ವ. ಪಾರಿ ಯಾಕ್ಲಿ ರೀ, ಏನಾತ? ಯವ್ವ, ನನ್ನ ಗಂಡ ಎಲ್ಲ ವಿಷಯ ತಿಳಿದಿಂದ ನಿಮ್ಮ ಮಾವನ ಕುಡ್ಗೊಲ್ ತಗೊಂಡ್ ಕಡಿಯಾಕ ಕೊಟ್ಟಾನೆ ಯವ್ವ. ಏನ್ ಹೇಳಕತ್ತಿ? ಅಯ್ಯೋ, ಇದ್ದೊಂದು ಮಗನ ಅಷ್ಟ್ರು ಕೂಡಿ ಮುಗಿಸಾಕತ್ರಲ್ಲ ಯವ್ವ. ನಾ ಏನ್ ಅಂತದ್ ಮಾಡೀನಿ? ಆ ಲೇ, ನೀನ ನೋಡ್ಲೆ ಎಲ್ಲ ಮಾಡ್ದಕಿ. ನಾ ನಿಮ್ಗೆ ಹೆಂಗೆ ತಿಳಿಸಿ ಹೇಳಿ, ಇದ್ರಾಗ ನಂದು ಏನೂ ಇಲ್ಲ, ಅರ್ಥ ಮಾಡ್ಕೊಳ್ರಿ ಅವರ. ನಾನ್ ಯಾಕ್ರಿ ಅಷ್ಟು ವಯಸ್ಸಾದವಂಗ ನಮ್ಮ ತಂಗಿನ ಲಗ್ನ ಮಾಡ್ಕೊಡ್ತಿದ್ದೆ ಹೇಳ್ರಿ. ನನ್ನ ನಂಬ್ರಿ ಅವರ, ನಾ ಅಂತ ತಪ್ಪು ಮಾಡಿಲ್ಲ. ಪಾರಿ, ನೀ ನನ್ನ ನಂಬ್ತೇವುದಿಲ್ಲ, ನಾ ಇಂಥದ್ ಮಾಡಂಗಿಲ್ಲ ಅಂತೇಳಿ ನಾನು ನಂಬ್ತೇವುದಿಲ್ಲ ನೀನು. ಹ್ಞೂ ನಂಬ್ತೀನಿ ಎತ್ತಿ, ಹಂಗತಿ ಮಾಡೋಕಿಲ್ಲ. ಈಗ ರಂಗಪ್ಪನ ಎಲ್ಲಿದಾನ್ಲಿ, ಅದನ್ನ ಬಿಡ್ರಿ. ಈಗ ರಂಗಪ್ಪನ ಎಲ್ಲಿದಾನ? ಯಾವ ಸಿಟ್ಟಿಗೆದ್ದು ಕುಡ್ಗೊಲ್ ತಗೊಂಡು ನಿಮ್ಮ ಅವನ ಕಡೆ ಯಾಕಂತೇಳಿ ಹೋದ್ನ ಯವ್ವ. ನಿನ್ನ ಮಾತ ಕೇಳ್ತಾನ್ಲಿ ನನ್ನ ಗಂಡ. ನೀನ ಒಂದಿಟ್ಟು ತಿಳಿಸಿ ಹೇಳಬಾರ್ಲಿ, ಅವನ ಸಿಟ್ಟು ಏನನ್ನೋದು ನಿನಗೆ ಗೊತ್ತೈತಲ್ಲೇ. ಹಂಗೇನಾರ ಅಂತಂದ್ರ ನನ್ನ ಜೀವನ ಹಾಳಾಗಿ ಹೋಗುತ್ತಲೆ. ನಿನ್ನ ಕೈ ಮುಗಿತೀನಿ ಬಾರ್ಲೆ. ಇವ ಮಾವ ಇವ ಎಂತದ್ ಮಾಡಿದ್ನ ಇವ? ಅಲ್ಲ, ರಾಮಕ್ಕನ ಮಾವ ಲಗ್ನ ಆಗುದಂದ್ರ ಇವ ನನಗೆ ವಿಚಿತ್ರ ಆಗ್ಬಿಟ್ಟೈತಿವ.
ಅವ ಸರಿ ಇಲ್ಲ, ನಮ್ಮ ರಮಕ್ಕ ಮೋಸ ಮಾಡ್ತಾನಂತೇಳಿ ಇವತ್ತು ಕಡಿಯಾಕ ಹೋಗ್ಯಾನಲ್ಲೇ. ನಿನ್ನ ಕೈ ಮುಗಿತೀನ್ಲೇ, ಕಾಪಾಡ್ಲೆ ಯವ್ವ Parakka. ನನ್ನ ಮಗನ ಪ್ರಾಣ ಭಿಕ್ಷೆ ನಿನ್ನ ಕೈಯಾಗ ಐತೆವ. ನಿಮ್ಮ ಅವನು ಕುಡ್ಕೊಲ್ ತಗೊಂಡ್ ಕಡಿಯಾಕ ಹೋಗ್ಯಾನ ಯವ್ವ, ನೀನ ಕಾಪಾಡ್ಬೇಕು. ನಡಿಯವ್ವ, ಕಾಪಾಡು ನಾವು ನಡೆಯ Parakka. ನೀ ಹೇಳಿದ್ರೆ ತಿಳ್ಕೊಂತಾರ ಯವ್ವ Parakka. ಹ್ಞೂ ಹ್ಞೂ ಆತ, ಎತ್ತಿ ಸಮಾಧಾನ ಮಾಡ್ಕೊರಿ, ನೀ ಸಮಾಧಾನ ಮಾಡ್ಕೊ. ನಡಿ ಹೋಗುನು ರೀ. ನಾನು ಒಂದಿಟ ಕೆಲಸ ಐತಿ, ಅಲ್ಲಿ ಹೋಗ್ತೀನಿ. ನೀವು ಹುಡುಗರು ಎದ್ರ ಒಂದಿಟ ತೊಟ್ಲಾದ ತೂತರ, ಹಾ ಹುಡುಗರು ಒಂದಿಟ ನೋಡ್ಕೊಂತ ಇರ್ರಿ.
ನೀ ಎಲ್ಲಿ ಹೊಂಟಿ? ಇವ್ರು ಯಾಕೆ ಅಳಾಕತ್ತಾರ?
ನಾ ಬಂದ್ಮೇಲೆ ಹೇಳ್ತೀನಿ ಅಂತ. ಒಂದಿಟ ಹುಡುಗರು ನೋಡ್ಕೊಳ್ರಿ. ಹಾ ನಡಿಯತ್ತಿ, ನಡೀರಿ. ನೀ ಅಕ್ಕ ತಂಗಿ ಕೂಡಿ ನನ್ನ ಮಗನ ಜನ್ಮ ಹರಿಯಕತ್ರಲ್ಲ. ಅಲ್ಲ, ನನ್ನ ಮಗ ಈಗ ಬಾಳೆ ಕತ್ತಿತ್ತು, ಮತ್ತ ಅವ್ನ ದಾರಿ ತಪ್ಪಿಸ್ಬಿಟ್ರಲ್ಲ ಯವ್ವ. ನಿಮ್ಗೆ ಏನ್ ಹೇಳಿದ್ರು ನಂಬಿಕೆ ಬರಂಗಿಲ್ಲ ನನ್ನ ಮ್ಯಾಗ. ನಂದಿದ್ರಾಗ ಏನು ತಪ್ಪಿಲ್ರಿ ಅವರ. ನಾ ಯಾಕೆ ಲಗ್ನ ಮಾಡಿಸ್ಲಿಲ್ರಿ? ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ರಿ. ಎತ್ತಿ ಅದನ್ನ ಮಾತಾಡೋದು ಮುಖ್ಯ ಅಲ್ಲ, ನಡಿ ಈಗ ಹೋಗುನು. ಹಿಂದೆಗಡೆ ಅದನ್ನ ಕುಂತ್ಕೊಂಡು ಯಾರು ಮಾಡ್ಯಾರ ಯಾರು ಬಿಟ್ಟಾರ ಏನು ಎತ್ತ ಮಾತಾಡಕ್ ಬರ್ತತಿ ನಡ್ರಿ. ಮತ್ತ ಅವನು ಅನ್ನ ಸುದ್ದಲ್ಲ ಮಾವಂದು ತಲಿ ಬಿಸಿ ಆತಂದ್ರ ಅವನು ಏನ್ ಮಾಡ್ತಾನ ಏನ್ ಕತಿನ, ನಡಿ ಹೋಗುನು. ಕೊಡ್ತಿರ್ತಾಳ ಏನು?
ರಾಮಿ, ಊಟ ಮಾಡಿ ಹಿಡಿ.
ನಂಗೆ ಊಟ ಬೇಡ.
ನಾನು ನನ್ನ ಕೈಯಾರೆ ಮಾಡ್ಕೊಂಬಂದೀನಿ. ಒಂದ ತುತ್ತು ತಿನ್ನು, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನೀನು.
ನನಗೊಂದು ತುತ್ತು ಬೇಡ, ನಾವು ಅಲ್ಲೇ.
ಯಾಕೆ ಇಷ್ಟು ಹೆದರ್ಕೊಂಡಿ? ಆ ನನ್ನ ನಂಬ್ತೆ ಹೋದಿಲ್ಲ ನೀನು?
ಹ್ಞೂ ನಂಬ್ತೀನಿ, ಆದ್ರ ಅವ್ವ ಎಷ್ಟು ಸಂಕಟ ಪಡ್ತಿರ್ತಾಳ ಏನು ಕತಿಯ.
ಆಯ್ತು, ಈಗ ಊಟ ಮಾಡು, ನಿಮ್ಮವನ ಹತ್ರ ಹೋಗೋಣಂತ. ನೋಡು, ನಾವಿಬ್ರು ಏನೂ ತಪ್ಪು ಮಾಡಿಲ್ಲ. ನೀನು ನನ್ನ ಇಷ್ಟಪಟ್ಟಿ, ನಾನು ನಿನ್ನ ಇಷ್ಟಪಟ್ಟೀನಿ. ಅದಕ್ಕಿಬ್ರು ಲಗ್ನ ಆಗಿವಿ, ಯಾಕೆ ಹೆದರ್ತಿ?
ಹೆದರಿಕೆ ಅಂತಲ್ಲ, ಆದ್ರ ಅವ್ವ ಮತ್ತ ಅದು ಅಣ್ಣ ಏನಾರ ಅಂದ್ರ.
ನಿಮ್ಮವ್ವ ಏನೂ ಅನ್ನಂಗಿಲ್ಲ ಆತ. ಲೇ ಮಗನ, ನನ್ನ ಸೊಸಿಗೆ ಮೋಸ ಮಾಡಿ ತಾಳಿ ಕಟ್ಟಿ ಅಲ್ಲಿ ಇವತ್ತು ನೀನು ಹುಟ್ಲಿಲ್ಲ ಅನಿಸ್ತೀನಿ. ರಾಘಪ್ಪ, ನನ್ನ ಮಾತು ಕೇಳ, ನಾನು ಮೋಸ ಮಾಡಿಲ್ಲ. ನಿನ್ನ ಸೊಸಿ ಒಪ್ಕೊಂಡಿದ್ಮೇಲೆ ಆಕಿ ತಾಳಿ ಕಟ್ಟಿನಿ, ನಾ ಮೋಸ ಮಾಡಿ ತಾಳಿ ಕಟ್ಟಿಲ್ಲ. ಏ ಕಂಡೇನ್ ಸುಮ್ಮಿರ್ಲಿ, ಆಕಿ ನನ್ನ ತಂಗಿ ಸಮಾನ. ನನ್ನ ತಂಗಿಗೆ ಮೋಸ ಆಗಕ ನಾ ಬಿಡಂಗಿಲ್ಲ. ನೀನ್ ಹಲ್ಕಟ್ಗಿರಿ ನನಗೆ ಗೊತ್ತಿಲ್ಲ ಅಂತ ಮಾಡಿ ನೀ ಏಟದಿ ಅನ್ನೋದು ಗೊತ್ತಿಲ್ಲ ಅಲ್ಲಿ. ನನ್ನ ಸೊಸಿನ ಲಗ್ನ ಅನ್ನೋ ಹೆಸರದಾಗ ಆ ಆಕಿನ ಕಟ್ಟಿ ಹಾಕಿ ಆ ಆಕಿನ ಹಾಳು ಮಾಡಿ ಒಗಿಬೇಕಂತ ಮಾಡಿ ಅಲ್ಲಿ, ಅದಕ್ಕೆ ಎಂದೂ ಬಿಡಂಗಿಲ್ಲ ನಾನು. ಮೂರು ಗಂಟೆ ಹಾಕಿದ್ರ ಗಂಟ ಅನ್ನಿಸ್ಕೊಳಂಗಿಲ್ಲ. ನಾ ಇನ್ನೂ ಬದುಕೇನಿ. ಹಾ, ಯಾವುದೇ ಕಾರಣಕ್ಕೂ ನನ್ನ ಸೊಸಿ ಬಾಳೆ ಹಾಳಾಗಕ್ಕೆ ನಾ ಬಿಡಂಗಿಲ್ಲ. ನನ್ನ ಮಾತು ಒಂದಿಟ್ಟು ಕೇಳುವಪ್ಪ.
ಮಾವ ಅದು
ನನಗೆಲ್ಲ ಗೊತ್ತೈತಿ, ಬಾ ನಮ್ಮ ಕೈತಾಗ ನೀನು. ಹಾ, ಇವ ಮೋಸ ಮಾಡಿ ನಿನಗೆ ತಾಳಿ ಕಟ್ಟೆನ ಅನ್ನೋದು ನನಗೆ ಗೊತ್ತೈತಿ. ನಿನಗೇನು ತಿಳಿಯಂಗಿಲ್ಲ ಅನ್ನೋದು ಇವ್ ಗೊತ್ತೈತಿ. ನಿನ್ನ ಮುಗ್ಧತಿನ ಇವ ಆ ಉಪಯೋಗ ಮಾಡ್ಕೊಳಕತ್ತಾನ. ಬಾಬಿ ನೀತಾಗ.
ಹ್ಞೂ ನಾ ಬರಂಗಿಲ್ಲ. ಇವನ ನನ್ನ ಗಂಡ, ಅವ ಏನೂ ಮೋಸ ಮಾಡಿಲ್ಲ.
ನಿನ್ ಸೊಸಿ ಹೇಳಿಂದರ ನಂಬಿಕೆ ಬಂತಿಲ್ವೋ? ಈಗರ ಅರ್ಥ ಮಾಡ್ಕೊ. ನಾವು ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಲಗ್ನ ಆಗಿವಿ. ನಿನ್ ಸೊಸಿನ ನಾನು ಕಣ್ಣಾ ಕಣ್ಣಿಟ್ಟು ಆ ನೋಡ್ಕೋತೀನಿ. ಅದಕ್ಕೇನು ಗೊತ್ತಾಗುತ್ತೋ ಅದು ಮಳ್ಳ, ಅದಕ್ಕೆ ಅಂದ್ರೆ ಓನ್ ಹಾಕ್ ಬರಂಗಿಲ್ಲ. ಹಾ, ಆಕಿನ ನೀನು ತಲೆ ಕೆಡಿಸಿ ಅನ್ನೋದು ಗೊತ್ತೈತಿ ನನಗೆ. ಆಕಿಗೆ ಒಳ್ಳೇದು ಯಾವ್ದು ಕೆಟ್ಟದ್ದು ಯಾವ್ದು ಅಂತೇಳಿ ತಿಳ್ಕೊಳ್ಳಾರ್ದಷ್ಟು ಸಣ್ಣ ಹುಡುಗಿದು. ಹಾ, ಆಕಿ ತಲೆ ಕೆಡಿಸಿ ತಾಳಿ ಕಟ್ಟಿ ಈಗ ಲಗ್ನ ಅನ್ನೋ ಹೆಸರನ್ನ ಮೋಸ ಮಾಡ್ಕತ್ತಿ ಅಂತೆ ಮಗನ.
ಮಾವ, ನಾನು ಇವ್ರನ್ನ ಇಷ್ಟಪಡ್ತೀನಿ, ಅದಕ್ಕೆ ಇವ್ರನ್ನ ಲಗ್ನ ಆಗಿನಿ. ನಾನೇನ ಒತ್ತಾಯಪೂರ್ವಕವಾಗಿ ಇವ್ರ ಲಗ್ನ ಆಗಿಲ್ಲ ಮಾವ. ಅವ್ರದ್ದೇನೋ ತಪ್ಪಿಲ್ಲ, ಏನೂ ಮಾಡಬೇಡ ಮಾವ ಇವರಿಗೆ.
ನನ್ನ ಮಾತೊಂದಿಟ ಕೇಳು ರಂಗಪ್ಪ, ಸಿಟ್ಟಿನ ಕೈಯ ಬುದ್ಧಿ ಕೊಡ್ಬೇಡವ. ನೋಡಿಲ್ಲ, ನಿನ್ ಸೊಸಿನ ನಾ ಚಂದ ಇಟ್ಕೊಂತೀನಿ, ಮೋಸ ಮಾಡಂಗಿಲ್ಲ ನಾನು. ನನ್ನ ಮಾತೊಂದಿಟ ನಂಬು. ನೀ ಅಂತ ಕಚಡಾದಿ ಅಂತೇಳಿ ಇಡೀ ಊರಿಗೆ ಗೊತ್ತೈತ್ಲಿ ಮಗನ. ನೀ ಏನ್ ಹೇಳಿದ್ರ ನಾ ಕೇಳ್ತಿದ್ದೀನಿ. ಲಗ್ನ ಆದ ಪಾರ್ವತಿ ಗೌಡ್ ಶನಿಯರ್ ಮ್ಯಾಗ ಕಣ್ ಹಾಕಿದ ಕಚಡ ನನ್ನ ಮಗ ನೀನು, ನನಗೆ ಗೊತ್ತಿಲ್ಲ ಅಂತ ಮಾಡಿ ಅನ್ಲಿ. ಅಯ್ಯೋ, ಹಿಂದಿಂದೆಲ್ಲ ಬಿಟ್ಟು ನೋ ಮಾರಾಯ, ನಾ ಭಾಳ ಒಳ್ಳೆವಾಗಿನಿ, ಅರ್ಥ ಮಾಡ್ಕೊಳ್ಳು ರಂಗಪ್ಪ. ನಿನ್ನಂತ ನಾಯಿ ಮಾತ್ರ ನಾನ್ ನಂಬಕ? ಏ ಥೂ, ನೋಡು, ಮರ್ಯಾದಿಂದ ನನ್ನ ಸೊಸಿನ ಕಳಿಸ್ಕೊಡು, ಇಲ್ಲ ಅಂದ್ರೆ ಇಲ್ಲಿ ನಡೀದ ಬ್ಯಾರೆ.
ಹ್ಞೂ ಹ್ಞೂ ನಾ ಬರಂಗಿಲ್ಲ, ನನ್ನ ಗಂಡನ ಬಿಟ್ಟು ಎಲ್ಲಿ ಬರಂಗಿಲ್ಲ ನಾನು.
ರಾಮಕ್ಕ, ಇವಂದು ಬಂದ್ ಬಂದ ಮಾತಿಗೆ ಮಳ್ಳಾಗಿ ನೀನು. ಇವ ಭಾಳ ಸುಮಾರದನ, ಇವ ಏಟದನ ಅನ್ನೋದು ನಿನಗಿನ್ನೂ ಗೊತ್ತಿಲ್ಲವ? ಆ ನನಗೆಲ್ಲ ಗೊತ್ತೈತಿ ಇವನು ಕಳ್ಳಾಟ, ಅವ್ನು ನಂಬೇಡ. ನನ್ನ ಮಾತು ಕೇಳು, ನಿನ್ನ ಜೀವನ ನಿನ್ನ ಕೈಯಾರ ಹಾಳು ಮಾಡ್ಕೋಬೇಡ, ನನ್ ಕೂಡ ಬಂದ್ಬಿಡು. ಎಷ್ಟೋ ಮಂದಿ ಹೆಣ್ಮಕ್ಳು ಭಾಳ ಹಾಳು ಮಾಡಿ ನೀವ. ಆ ಊರಾಗ ಇವಂಗ ಒಳ್ಳೆ ಹೆಸರಿಲ್ಲ. ನನ್ನ ಮಾತು ಕೇಳು ರಾಮಕ್ಕ, ಇನ್ನೂ ಸಣ್ಣಕಿದಿ, ಬಾ ನೀ ನನ್ ಕೂಡ. ಅಲ್ಲೋ, ಕೆಟ್ಟವ್ರು ಇದ್ದಾರು ಕೊನೆ ತನಕನು ಕೆಟ್ಟವ್ರು ಇರ್ತಾರಂತ ಹೇಳಿ ಯಾಕೆ ಅನ್ಕೊಂತಿ? ನನಗೂ ಈಗ ಒಳ್ಳೆ ಬುದ್ಧಿ ಬಂದತಿ, ಮೊದ್ಲಿಂದ ಮನುಷ್ಯ ಅಲ್ಲೋ, ಈಗ ನಾನು ಹೊಸ ಮನುಷ್ಯ ಆಗಿ ಬದ್ಲಾಗಿನಿ. ನಾನು ಒಂದಿಟ್ಟು ಅರ್ಥ ಮಾಡ್ಕೊಳ್ಳು. ನಿನ್ ಸೊಸಿಗೆ ನಾನು ಯಾವತ್ತೂ ಅನ್ಯಾಯ ಮಾಡಂಗಿಲ್ಲ. ನಾ ಹಂಗತಿ ಅನ್ಯಾಯ ಮಾಡಿದ್ನಿ ಅಂದ್ರ ನನ್ ಕೊಂದ್ಬಿಡು ಆತ. ಎಲ್ಲ ನನ್ನ ಸೊಸಿ ಬಾಳೆ ಹಾಳು ಮಾಡಿಟ್ಟಿರ್ತಿ, ಅವಾಗ ನಿನ್ ಕೊಂದ್ರೇಟು ಬಿಟ್ರೇಟು. ನಿನ್ನ ಮೋಸಕ್ಕ ನನ್ನ ಸೊಸಿನ ಬಲಿ ಆಗಕ್ ಬಿಡಂಗಿಲ್ಲ ಮಗನ ನಾನು. ಲೇ, ನಮ್ಮ ಮಾವ ನನ್ನ ನನ್ನ ಹೆಂಡತಿ ನಂಬಿ ಆ ರಾಮಕ್ಕನ ಕಳಿಸ್ಕೊಟ್ಟಾನ. ಆ ಈಗ ಹಿಂಗತಿ ಆಗೈತೆ ಅಂದ್ರ ನನ್ನ ಮ್ಯಾಗೆ ನಂಬಿಕೆ ಹೋಗಂಗಿಲ್ಲ ಅಂದೆ. ನಾ ಬಿಡಂಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ತಪ್ಪಾಗಕ್ಕೆ ಬಿಡಂಗಿಲ್ಲ. ರಾಮಕ್ಕ ನೀನ್ ತಿಳಿಯಂಗಿಲ್ಲ, ಬಾರ್ ಹೋಯ್ತದ. ಬಾ ಅಂದ್ರೆ ಬರ್ಬೇಕಕ್ಕ.
ಹ್ಞೂ ಹ್ಞೂ ನಾ ಬರಂಗಿಲ್ಲ. ನಾನು ಇದ್ರು ಇವ್ರು ಕೂಡನ, ಸತ್ರು ಇವ್ರು ಕೂಡನ. ಮಾವ, ನಾನು ಒತ್ತಾಯ ಮಾಡಿ ಕರಿಬೇಡ, ಇವ್ರೇನೂ ಮೋಸ ಮಾಡಿಲ್ಲ. ನಾ ಇವ್ರನ್ನ ಇಷ್ಟಪಟ್ಟ ಲಗ್ನ ಆಗೀನಿ.